Hi all, welcome back my YouTube channel. ಎಲ್ಲರೂ ಹೇಗಿದ್ದೀರಾ? I hope all of you good. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇದು ಬಂದು ಗಣೇಶ ಹಬ್ಬದ ವ್ಲಾಗ್ ಆಗಿರುತ್ತೆ, ಅಂದರೆ ಸ್ಯಾಟರ್ಡೆ ವ್ಲಾಗು. ಇನ್ನು ನಾನು ಗೌರಿ ಹಬ್ಬದ ದಿನ ಏನೂ ಪೂಜೆ ಮಾಡೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಗಣೇಶನ ಹಬ್ಬದ ದಿನನೇ ಎಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ಗೌರಿ ಗಣೇಶ ಹಬ್ಬಕ್ಕೆ ಅಮ್ಮ ಮನೆಗೆ ಹೋಗಬೇಕು. ನಮಗೆ ಶುಕ್ರವಾರ, ಶನಿವಾರ, ಭಾನುವಾರ 3 ದಿನ ರಜೆ ಇತ್ತು ಮಕ್ಳಿಗೆ ಸ್ಕೂಲ್ ಕೂಡ. ಈ ರೀತಿ ಸಿಗೋದು ಕೂಡ ಅಪರೂಪನೇ. ಗೌರಿ ಹಬ್ಬದ ದಿನ, ಗಣೇಶನ ಹಬ್ಬದ ದಿನ 2 ದಿನ ರಜೆ ಸಿಗ್ತಾ ಇತ್ತು. ಈ ಸರಿ 3 ದಿನ ರಜೆ ಸಿಕ್ಕಿರೋದಕ್ಕೇ ನಮಗೆ ಒಂದು ವೀಕಿಂದನೂ ಫೋನ್ ಮಾಡ್ತಾನೆ ಇದ್ರು, ಶುಕ್ರವಾರನೇ ಬನ್ನಿ ಮನೆಗೆ, ಹಬ್ಬ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲೇ ಅಂತ ಹೇಳ್ಬಿಟ್ಟು. ನಾವು ಆಲ್ಮೋಸ್ಟ್ ಗೌರಿ ಹಬ್ಬದ ಪೂಜೆ ಎಲ್ಲ ಮುಗಿಸ್ಕೊಂಡು ಅವತ್ತಿನ ದಿನನೇ ಅಮ್ಮ ಮನೆಗೆ ಹೋಗ್ತಾ ಇದ್ದೋ. ನಾನು ಇಲ್ಲಿ ಮನೇಲಿ ಪೂಜೆ ಮಾಡೋಕ್ಕಾಗಿರ್ಲಿಲ್ವಲ್ಲ, ಸೊ ಹಂಗೆ ಹೋಗೋದಕ್ಕೆ ನಮಗೂ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಇನ್ನು ಸ್ಯಾಟರ್ಡೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಬರೋ ಅಷ್ಟರಲ್ಲೇ ಒಂದು 10 ಆಗೋಗ್ಬಿಟ್ಟಿತ್ತು. ಇನ್ನು ಈಗ ಬಂದು ದೇವ್ರ ಮನೆಯೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ನೈಟ್ ಸಾಂಬಾರಿತ್ತು, ಮೊಸಪ್ಪು. ಸೊ ಈಗ ಒನ್ ಟೈಮಿಗೆ ಅಷ್ಟೇ ಬ್ರೇಕ್ಫಾಸ್ಟು. ಇನ್ನು ಅಮ್ಮ ಮನೆಗೆ ಹೋಗ್ತೀವಲ್ಲ ಅಂತ ಹೇಳ್ಬಿಟ್ಟು ಇನ್ನೇನು ಮಾಡಿರಲಿಲ್ಲ. ಇನ್ನು ದೇವ್ರ ಪೂಜೆ ಸಾಮಗ್ರಿಗಳನ್ನೆಲ್ಲ ತೊಳೆದು ಈಗ ದೇವ್ರ ಮನೆ ಫೋಟೋಗಳೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಈ ಶುಕ್ರವಾರನೂ ನನ್ನ ದೇವ್ರ ಪೂಜೆ ಸಾಮಗ್ರಿಗಳನ್ನ ಯಾವಾಗ ತೊಳೆದು ಕಳಶ ಎಲ್ಲ ರೆಡಿ ಮಾಡ್ಕೋತೀನೋ ಆ ಟೈಮ್ಗಳಲ್ಲಿ ವಿಗ್ರಹಗಳಿಗೆ ಗಂಧ ಮತ್ತು ಅರಿಶಿನ ಕುಂಕುಮ ಬೆರೆಸಿರೋ ನೀರಿನ ಅಭಿಷೇಕ ಮಾಡ್ತೀನಿ. ಒಂದೊಂದ್ಸರಿ ಹಾಲಿನ ಅಭಿಷೇಕ ಮಾಡ್ಕೋತೀನಿ. ಇವತ್ತು ಗಣೇಶ ಹಬ್ಬ ಆಗಿರೋದ್ರಿಂದ ಅಭಿಷೇಕ ಎಲ್ಲ ಮಾಡ್ಕೋತಾ ಇದ್ದೀನಿ. ಹಾಗೆ ಹಾಲಿನ ಅಭಿಷೇಕನೂ ಮಾಡ್ತೀನಿ. ಇನ್ನು ರಾಧಾಕೃಷ್ಣ ವಿಗ್ರಹ ಕೂಡ ಇರೋದ್ರಿಂದ ಅದಕ್ಕೂ ಸಹ ಮಾಡ್ತೀನಿ ನಾನು. ಇನ್ನು ಹಾಗೆ ಪಂಚಾಮೃತದ ಅಭಿಷೇಕನೂ ಮಾಡಿದೆ. ಸಿಂಪಲ್ಲಾಗಿ ಅಭಿಷೇಕ ಎಲ್ಲ ಮಾಡಿಕೊಂಡು ಇನ್ನು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಇನ್ನು ಹೊಸ್ಲು ಪೂಜೆ ಮಾಡೋ ಅಷ್ಟರಲ್ಲೇ 11:30 ಆಗಿಬಿಟ್ಟಿತ್ತು. ಈ ವರ್ಷನೇ ನನಗೆ ನಾನು ಹಬ್ಬ ಅಂದರೆ ಒಂದು 5:30, 6 ಅಷ್ಟರಲ್ಲಿ ಪೂಜೆನೇ ಮುಗಿಸ್ಕೊಬಿಡ್ತೀನಿ. ಈ ಥರ ಟೈಮ್ಗಳಿದ್ದಾಗ ನಾವೇನು ಕ್ಲೀನ್ ಕೂಡ ಮಾಡ್ಕೊಂಡಿರಲ್ವಲ್ಲ, ಎಲ್ಲ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡಬೇಕು ಅಂದರೆ ಒಂದು ಸ್ವಲ್ಪ ಲೇಟೇ ಆಗಿಬಿಡುತ್ತೆ. ಇನ್ನು ನಾನು ಹೊಸ್ಲಿಗೆಲ್ಲ ದೀಪ ಎಲ್ಲ ಅಂಟಿಸ್ಬಿಟ್ಟು ತುಳಸಿ ಕಟ್ಟೆಗೂ ದೀಪ ಅಂಟಿಸಿ ಪೂಜೆ ಎಲ್ಲ ಮಾಡಿದೆ. ಇನ್ನು ಹೊಸ್ಲು ಪೂಜೆ, ತುಳಸಿ ಕಟ್ಟೆ ಪೂಜೆ ಎಲ್ಲ ಮುಗಿಸ್ಕೊಂಡು ಒಳಗಡೆ ಬಂದು ದೀಪ ಎಲ್ಲ ಅಂಟಿಸ್ಕೊಳ್ತಾ ಇದ್ದೀನಿ ದೇವ್ರ ಮನೇಲಿ.
ನಾನು ದೇವ್ರ ನೈವೇದ್ಯಕ್ಕೆ ಬೇರೆ ಏನೂ ಮಾಡಿಲ್ಲ. ಸೊ ಅಮ್ಮ ಮನೆಗೆ ಬೇರೆ ಹೋಗ್ಬೇಕಲ್ಲ, ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಬಾಳೆಹಣ್ಣು ರಸಾಯನ ಮಾಡಿಬಿಟ್ಟು ಹಾಗೆ ಹಾಲು ನೈವೇದ್ಯ ಮಾಡ್ತಾಯಿದ್ದೀನಿ. ಇನ್ನು ರೆಗ್ಯುಲರಾಗಿ ನಾನು ಗಣೇಶನ ಕಲ್ಸಕ್ಕರೆ ನೈವೇದ್ಯ ಮಾಡ್ತೀನಿ. ಸೊ ಸಿಂಪಲ್ಲಾಗಿ ನೈವೇದ್ಯ ಮಾಡ್ತಾಯಿದ್ದೀನಿ. ಇನ್ನು ನಾವು ಕೂಡ ಪೂಜೆ ಎಲ್ಲ ಮುಗೀತಿದ್ದಂಗೆ ಅಮ್ಮ ಮನೆಗೆ ಹೋಗ್ತೀವಿ. ಇನ್ನು ನೈವೇದ್ಯ ಏನೇ ಮಾಡಿದ್ರು ಟೈಮೇ ಆಗಿಬಿಡುತ್ತೆ. ಆಲ್ಮೋಸ್ಟ್ ನಾನು ಪೂಜೆ ಎಲ್ಲ ಮುಗಿಸಿ ಹೊರಡ್ತೀನಿ ಅಂದರೆ ಒಂದು 2 ಓ ಕ್ಲಾಕ್ ಇಲ್ಲೇ ಆಗಿಬಿಡುತ್ತೆ. ಇನ್ನು ಅಲ್ಲಿಗೆ ಹೋಗೋಷ್ಟರಲ್ಲೇ ಒಂದು 3 ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಆಗೋ ನೈವೇದ್ಯನೇ ಮಾಡಿಬಿಟ್ಟು ಪೂಜೆನೂ ಮಾಡ್ತಾಯಿದ್ದೀನಿ. ಇನ್ನು ಗಣೇಶಂಗೆ ಫಸ್ಟ್ ಪೂಜೆ ಎಲ್ಲ ಮಾಡಿಬಿಟ್ಟು ಮನೆ ದೇವ್ರ ಪೂಜೆನೂ ಮಾಡಿಕೊಂಡೆ. ಇನ್ನು ನಾನು ತುಪ್ಪದ ಬತ್ತಿನೇ ಆರತಿ ಮಾಡ್ಕೊಳ್ಳೋದು, ತುಪ್ಪದ ಬತ್ತೀಲಿ. ಸೊ ತುಪ್ಪದ ಬತ್ತೀಲಿ ಆರತಿ ಎಲ್ಲ ಮಾಡಿ ಪೂಜೆನೂ ಮುಗೀತು. ಒಂದು 12:30 ಹಂಗೆ ಪೂಜೆ ಮುಗೀತು. ಬಟ್ ನೆಕ್ಸ್ಟು ಮಕ್ಕಳು ಯೂನಿಫಾರ್ಮ್ ಎಲ್ಲ ಇರುತ್ತಲ್ಲ, ಅದೆಲ್ಲ ನೆನೆಸಿಟ್ಟಿದ್ದೆ. ಅದನ್ನೆಲ್ಲ ವಾಶ್ ಮಾಡಿಬಿಟ್ಟು ಅದನ್ನೆಲ್ಲ ಒಣಗಾಕ್ಬಿಟ್ಟು ಹೋಗ್ಬಿಟ್ರೆ ನಮಗೆ ಸಂಡೇ ಬಂದಮೇಲೆ ಸ್ವಲ್ಪ ಕೆಲಸ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅವನ್ನೂ ಎಲ್ಲ ಮಾಡಿಬಿಟ್ಟು ಇನ್ನು ನಾನು ಬ್ರೇಕ್ಫಾಸ್ಟ್ ಮುಗಿಸ್ಕೊಳ್ಳೋ ಅಷ್ಟರಲ್ಲೇ 1 ಓ ಕ್ಲಾಕ್ ಆಗಿಬಿಟ್ಟಿತ್ತು. ಮಧ್ಯಾಹ್ನದ ಊಟ ನನಗಲ್ಲೇ ಆಗಿಬಿಡ್ತು. ಸೊ ಇವಾಗ ಹೊರಡ್ತಾ ಇದ್ದೀವಿ. ಇನ್ನು ನಾನು ಪೂಜೆಗೆ ಮಾತ್ರ ಹೂವು ತಗೊಂಡಿದ್ದೆ, ಮುಟ್ಕೊಳ್ಳೋದಕ್ಕೆಲ್ಲ ಹೂವು ತಗೊಂಡಿರ್ಲಿಲ್ಲ. ಹೋಗ್ತಾನೆ ನನ್ನ ಹಸ್ಬೆಂಡ್ಗೆ ಅದನ್ನೇ ಹೇಳ್ತಾ ಇದ್ದೆ, ಹಬ್ಬದ ದಿನ ನಾನು ಹೂವನೇ ಮುಟ್ಕೊಂಡಿಲ್ಲ, ಮನೆಗೆ ಹೋಗ್ತಾ ಇದ್ದೀವಿ, ಗೌರಿ ಹಬ್ಬದ ದಿನ ನಾನು ಹೂವನ್ನು ಮುಟ್ಕೊಂಡಿಲ್ಲ, ಗಣೇಶನ ಹಬ್ಬಕ್ಕೆ ಹೂವು ಮುಟ್ಕೊಂಡಿಲ್ಲ ನಾನು ಅಂತ ಹೇಳ್ತಾ ಇದ್ದೆ. ಅವರು ಅಂದವೇ ಹೋಗ್ತಾನೆ ಗಾಡಿ ನಿಲ್ಲಿಸ್ಬಿಟ್ಟು, ಕಾರ್ ನಿಲ್ಲಿಸ್ಬಿಟ್ಟು ಹೋಗಿ ನನಗೆ ಮಲ್ಲಿಗೆ ಹೂವು ತಂದು ಕೊಟ್ಟರು. ಸೊ ಮುಟ್ಕೊಂಡು ನಾವು ಅಮ್ಮ ಮನೆ ರೀಚ್ ಆದೋ. ಹಿಂಗೆ ಅಂದರೆ ಇಲ್ಲೆಲ್ಲ ಆ ಏರಿಯಾದಲ್ಲಿ ಗಣೇಶನ ಇಡ್ತಾರೆ. ಸೊ ಇಲ್ಲಿ ತುಂಬ ಗಣೇಶನೆಲ್ಲ ನೋಡ್ತಾನೆ ಇರ್ತೀವಿ ಪೂಜೆ ಎಲ್ಲ. ಬಟ್ ನಮ್ಮೂರಲ್ಲಿ ಊರಿಗೊಂದೇ ಗಣೇಶ, ಅದು ನೋಡೋದಕ್ಕೆ ಚೆಂದ ನಮ್ಗೆ ಅದೆಲ್ಲ. ಸೊ ಅದು ನಮ್ಮಮ್ಮ ಮನೆ ನಿಯರೇ ಇರೋದ್ರಿಂದ, ಪಕ್ಕದಲ್ಲೇ ಇರೋದ್ರಿಂದ, ಕೂರಿಸೋದ್ರಿಂದ ನೋಡೋದಕ್ಕೆ ಅದು ತುಂಬಾ ಚೆನ್ನಾಗಿರುತ್ತೆ. ಆ ಲೈಟಿಂಗ್ಸ್ ಎಲ್ಲ ನಮ್ಗೆ ಅದೊಂಥರ ಖುಷಿ, ಆ ಹಬ್ಬದ್ದೇ ಒಂಥರ ಖುಷಿ ನಮಗೆ. ಸೊ ಈ ಹಬ್ಬದ ಟೈಮಲ್ಲಿ ಏನಾದರೆ ಮನೇಲಿ ನಮ್ಮ ಮನೇಲಿ ಪೂಜೆ ಮಾಡಿ ಅದು ಅಮ್ಮ ಮನೇಲಿ ಹೋಗಿ ಸೆಲೆಬ್ರೇಷನ್ ಮಾಡೋದೇ ಒಂಥರ ಖುಷಿ. ಸೊ ನಾವು ಹೋದಾಗ ಬಂದು ಅಮ್ಮ ಒಬ್ಬಟ್ಟು ಮಾಡ್ಕೋತಾ ಇದ್ರು. ಸೊ ಹೋಗಿ ನಾವು ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ನಮ್ಮನ್ನು ಕೂಡ ಹಸ್ಬೆಂಡು ಮನೆಗೆ ಬಿಟ್ಬಿಟ್ಟು ಅವ್ರು ವಾಪಸ್ ಮನೆಗೆ ಬಂದರು.
ಇನ್ನು ನನ್ನ ಮಗ ಕ್ಲೇ ತಂದಿದ್ದ ಗಣೇಶನ್ ಮಾಡೋದಕ್ಕೆ. ಅವನಿಗೆ ಇಲ್ಲೆಲ್ಲ ಗಣೇಶನ್ ಮಾಡೋದಕ್ಕಿಂತ ನಮ್ಮ ಅಮ್ಮರ ಮನೆಗೆ ಹೋಗಿ ಅಜ್ಜಿ ಮನೆಗೆ ಹೋಗಿ ಗಣೇಶನ್ ಮಾಡ್ತೀನಿ ನಾನು, ಅಲ್ಲೆಲ್ಲ ಮಾಡಬೇಕು ಅಂತ ಹೇಳ್ಬಿಟ್ಟು ಕ್ಲೇ ಎಲ್ಲ ತಂದಿದ್ದ. ಅವನು ಕ್ಲೇ ಎಲ್ಲ ತೊಗೊಂಡು ಗಣೇಶನ್ ಮಾಡ್ಕೊಂಡು ಕೂತಿದ್ದ. ಇನ್ನು ನಾವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಮತ್ತೆ ಅಮ್ಮ ಬಾಗಿಲೆಲ್ಲ ತೊಳೆದ್ಬಿಟ್ಟು ಒಂದ್ಸರಿ ನೆಲ ಒರೆಸ್ಬಿಟ್ಟು ಮತ್ತೆ ಬಾಗಿಲೆಲ್ಲ ತೊಳ್ಕೊತಾರೆ. ಯಾಕಂದರೆ ಪಕ್ಕದಲ್ಲೇ ಗಣೇಶನೆಲ್ಲ ಕೂರಿಸಿರ್ತಾರಲ್ಲ, ಸಂಜೆ ಮೇಲೆ ಮತ್ತೆ ಮಹಾಮಂಗಳಾರತಿ ಎಲ್ಲ ಮಾಡ್ತಾರಲ್ಲ ಪೂಜೆ ಅಂತ ಹೇಳ್ಬಿಟ್ಟು ಮತ್ತೆ ಅವ್ರು ಬಾಗಿಲು ತೊಳೆದು ಮತ್ತೆ ರಂಗೋಲಿ ಹಾಕೋತಾರೆ. ಸೊ ನನ್ನ ಮಗ ಈ ಕಡೆ ಗಣೇಶನ್ ರೆಡಿ ಮಾಡ್ಕೊತಾ ಇದ್ದ. ಇನ್ನು
ಮಣ್ಣು ನಾಳೆ ಅದಕ್ಕೆ ಬರಂಗಿಲ್ಲ. ಯಾರು?
ಆಮೇಲೆ ಮತ್ತೆ ಅಮ್ಮ ಬಾಗಿಲೆಲ್ಲ ತೊಳೆದ್ಬಿಟ್ಟು ಒಂದ್ಸರಿ ನೆಲ ಒರೆಸ್ಬಿಟ್ಟು ಮತ್ತೆ ಬಾಗಿಲೆಲ್ಲ ತೊಳ್ಕೊತಾರೆ. ಯಾಕಂದರೆ ಪಕ್ಕದಲ್ಲೇ ಗಣೇಶನೆಲ್ಲ ಕೂರಿಸಿರ್ತಾರಲ್ಲ, ಸಂಜೆ ಮೇಲೆ ಮತ್ತೆ ಮಹಾಮಂಗಳಾರತಿ ಎಲ್ಲ ಮಾಡ್ತಾರಲ್ಲ ಪೂಜೆ ಅಂತ ಹೇಳ್ಬಿಟ್ಟು ಮತ್ತೆ ಅವ್ರು ಬಾಗಿಲು ತೊಳೆದು ಮತ್ತೆ ರಂಗೋಲಿ ಹಾಕೋತಾರೆ. ಸೊ ನನ್ನ ಮಗ ಈ ಕಡೆ ಗಣೇಶನ ರೆಡಿ ಮಾಡ್ಕೊತಾ ಇದ್ದ. ಇನ್ನು ಅಮ್ಮ ಬಾಗಿಲೆಲ್ಲ ತೊಳ್ಕೊಂಡ್ರು. ಇನ್ನು ಅವರು ಪೂಜೆ ಮಾಡ್ಕೊಳ್ಳಿ ಅಷ್ಟರಲ್ಲಿ ನಾನು ರಂಗೋಲಿ ಎಲ್ಲ ಹಾಕ್ಕೊಡೋಣ ಅಂತ ಹೇಳ್ಬಿಟ್ಟು ರಂಗೋಲಿ. ಅಮ್ಮ ಹೇಳ್ತಾಯಿದ್ರು ಬಳೆ ತೊಡಿಸ್ತೀನಿ ಕರಿತೀನಿ ಬಳೆ ತೊಡ್ಸ್ಕೊಂಬಿಡು ಅಂತ. ಒಬ್ಬಳೇ ಆಗಿರೋದಕ್ಕೆ ಒಂಥರ ಬೇಜಾರು. ಈ ವರ್ಷನೇ ನಾನು ಒಬ್ಬಳೇ ಆಗಿರೋದು. ನನಗೇನಂದರೆ ನೆಕ್ಸ್ಟು ದಸರಾ ವೆಕೇಷನ್ ಬಂದಾಗ ಅವಳು ಬರ್ತಾಳೇನೋ ನೋಡೋಣ, ಆವಾಗಲೇ ತೋರಿಸ್ಕೋತೀವಿ ಒಟ್ಟಿಗೆ ಅಂತೆಲ್ಲ ಹೇಳ್ತಿದ್ದೆ. ಸೊ ಅವತ್ತು ಸ್ಯಾಟರ್ಡೆ ನಮ್ಮಮ್ಮ ಸುಮ್ಮನೆ ಆದರೂ ಸಂಡೇ ಅವ್ರಿಗೂ ಬೇಜಾರು, ಅಟ್ಲೀಸ್ಟ್ ನೀನು ತೋರಿಸ್ಕೊ ಪರವಾಗಿಲ್ಲ, ಅವಾಗ ಬಂದಾಗ ಬೇಕಾದ್ರೂ ತೋರಿಸ್ಕೊಳ್ಳೋಣ, ಮನೆಗೆ ಹೋಗಿರ್ತೀವಿ ಹಬ್ಬದ ದಿನ ತೋರಿಸ್ಕೊಳ್ಸಿಲ್ಲ ಅಂದರೆ ಅವ್ರಿಗೂ ಒಂಥರ ಬೇಜಾರು ಮಾಡ್ಕೋತಾರೆ ಅಂತ ಹೇಳ್ಬಿಟ್ಟು ಸರಿ ಆಯಿತು, ಇನ್ನೇನು ಅವ್ರನ್ನ ಇಲ್ಲಿ ಒಬ್ಳಿಗೋಸ್ಕರ ಏನು ಕರೀತೀಯ ಅಂತ ಹೇಳ್ಬಿಟ್ಟು ನಾವು ಅವ್ರ ಮನೆಗೆ ಹೋಗಿ ತೋರಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋದೆ. ಇನ್ನು ನನ್ನ ಮಗಳು ಕೂಡ ಇನ್ನೂ ಎದ್ದಿರಲಿಲ್ಲ, ಸೊ ಅವಳಿಗೆ ನಾನೇ ತೊಗೊಬಂದೆ. ಹಾಗೆ ಇನ್ನು ನಾವು ನಮ್ಮಮ್ಮರ ತಂಗಿ ಮಗಳದೊಂದು ಸೀಮಂತ ಬೇರೆ ಇತ್ತು. ಸೊ ಇನ್ನೇನು ರೆಡಿ ಆಗಿಬಿಟ್ಟು ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಟೆ. ಕೈ ತುಂಬ ಬಳೆಗಳು ಹಾಕ್ಕೊಳ್ಳೋದು ನಾವು ಈ ರೀತಿ ಹಬ್ಬಗಳಿಗೆ ಮಾತ್ರ, ಡೈಲಿ ಹಾಕ್ಕೊಳ್ಳೋದು ಕೈ ತುಂಬ ಆಗೋದು ಇಲ್ಲ. ಯಾಕಂದರೆ ಮಕ್ಕಳು ರೆಡಿ ಮಾಡು, ಮಕ್ಳಿಗೆ ಅದು ಇದು ಅಲ್ಲಲ್ಲೇ ಬಳೆಗಳು ಒಡೆದೋಗ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ನಾವು ಕೈ ತುಂಬ ಏನು ತೊಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಈ ರೀತಿ ಹಬ್ಬಗಳ ಟೈಮಲ್ಲೇ ತೊಡ್ಕೊಳ್ಳೋದು. ಅದನ್ನು ತೊಟ್ಕೊಂಡಾಗಂತೂ ತುಂಬಾ ಖುಷಿ ಆಗುತ್ತೆ. ನಾನಂತೂ ಒಂದೆರಡು ವಾರ ಬಳೆ ಹಾಕ್ಕೊಂಡೇ ಇರ್ತೀನಿ. ಬಟ್ ಅವಾಗವಾಗ ಕೆಲಸ ಮಾಡುವಾಗ ಮಕ್ಕಳು ರೆಡಿ ಮಾಡುವಾಗ ಒಡೆದೋಗ್ತಾನೆ ಇರುತ್ತಲ್ಲ, ಸೊ ತೆಗೆದ್ಬಿಡ್ತೀನಿ. ಇನ್ನು ಬಳೆ ನೋಡಿದ ತಕ್ಷಣ ತುಂಬಾ ಖುಷಿ ಆಯಿತು. ಸೊ ಪ್ರತಿ ಸರಿ ಹಿಂಗೆ ನಾವು ತೊಟ್ಕೊಳ್ಳೋದು. ಇದಾದಮೇಲೆ ಇನ್ನು ನಾವು ಹೊರಟು ಸೀಮಂತ ಎಲ್ಲ ನಮ್ಮ ಸಿಸ್ಟರ್ ಮನೆಗೆ ಹೋಗಿ.
ಮೂರು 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 ಅಲ್ಲಿ ಇಕ್ಕಿದ್ದೀನಿ ತಟ್ಟೆ. ಹ್ಞೂ, ಬಿಡು, ಮುಂದೆ ಅಲ್ಲಿ ಇರ್ತಾಳೆ ಬಿಡು, ಅಲ್ಲೆಲ್ಲ ಕೆಳಕಿನಿ ಕೆಳಗೆ ಕೊಡು.
ಇನ್ನು ಸಂಜೆ ನಾವು ಬರೋ ಅಷ್ಟರಲ್ಲೇ ಒಂದು 3 ಗಂಟೆ ಆಗಿತ್ತು ಮನೆಗೆ ನಾವು ಬರೋ ಅಷ್ಟರಲ್ಲೇ. ಸ್ವಲ್ಪ ದೂರನೇ ಇತ್ತು ಅವ್ರ ಊರು ಕೂಡ. ಇನ್ನು ಬಂದಿದ ತಕ್ಷಣ ಮತ್ತೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಾದ್ಮೇಲೆ ಮತ್ತೆ ನಾವು ಫ್ರೆಶ್ ಅಪ್ ಆಗಿ ಬಂದು ಈಗ ಪೂಜೆ ಎಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಸಂಜೆ ಪೂಜೆ ನಾವು ಹೊರಡುವಾಗ ನಾವೇ ಪೂಜೆ ಮಾಡಿ ಬಾಗ್ನೆಲ್ಲ ಇಸ್ಕೊಂಡು ಹೊರಡೋದು. ಸೊ ಪೂಜೆ ಎಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಪೂಜೆ ಎಲ್ಲ ಮಾಡ್ತಾ ಇದ್ದೆ, ರೆಡಿ ಆದೆ. ಸೊ ಒಂದ್ ರೀತಿ ಏನಂದ್ರೆ ನಮ್ಮ ಅಕ್ಕನೂ ಇರೋದೆ ಯಾವಾಗ್ಲೂ, ಬಟ್ ಈ ಸರಿ ಒಬ್ಳೆ ಬಾಗ್ನ ತಗೊಳ್ಳೋದು ಒಂಥರ ಬೇಜಾರಾಗ್ತಿತ್ತು. ಸೊ ನಾವು ಅಮ್ಮ ಮನೆಗೆ ಹೋಗಿ ಒಂದು 2 ವೀಕ್ಸಿಂದ ಪ್ಲ್ಯಾನ್ ಮಾಡ್ತಾ ಇದ್ದು, ಫ್ರೈಡೇ ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ಮಧ್ಯಾಹ್ನ ಅಷ್ಟರಲ್ಲಿ ಮನೆಗೆ ಹೋಗೋಣ ಅಂತ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು, ಬಟ್ ಟೈಮ್ಗೆ ಆಗೋದಿಲ್ಲ. ಸೊ ಸಾಟರ್ಡೇನಾದರೂ ಹೋಗೋಣ ಅಂದ್ಕೊಂಡು ಸಾಟರ್ಡೆ ನೋಡಿದ್ರೆ ಅವಳು ಬರೋಂಗಿರ್ಲಿಲ್ಲ. ನಾನು ಹೋಗೋ ಅಷ್ಟರಲ್ಲೇ ಒಂದು 2 o'clock ಆಗಿತ್ತು. ಹೋದೋ ಸ್ವಲ್ಪ ಹೊತ್ತಿದ್ದು ಅದು ಎಷ್ಟು ಬೇಗ ಟೈಮ್ ಹೋಗ್ಬಿಡುತ್ತೆ ಅಂದರೆ, ಇನ್ನು ಸಂಡೇ ನಾವು ಫಂಕ್ಷನ್ಗೆ ಹೋಗೋದಕ್ಕೆ ಅಂತ ಒಂದು 7:30 ಅಷ್ಟರಲ್ಲೇ ನಾವು ಮನೆ ಬಿಟ್ಟಿದ್ದು. ಇನ್ನು ಮನೆಗೆ ರೀಚ್ ಆಗೋ ಅಷ್ಟರಲ್ಲೇ ಒಂದು 3 ಗಂಟೆ ಆಗಿತ್ತು. ಸ್ವಲ್ಪ ಕಮ್ಮಿ ಟೈಮೇ ನಾವು ಸ್ಪೆಂಡ್ ಮಾಡೋದು ಅಮ್ಮ ಮನೇಲಿ ಅಂತ ಅನ್ಬೋದೇನೋ, ಅಷ್ಟು ಬೇಜಾರಾಗುತ್ತೆ ಒಂದೊಂದು ಸರಿ. ಮಕ್ಳು ಹುಟ್ಟೋದಕ್ಕಿಂತ ಮುಂಚೆ ಹೋಗಿ ಒಂದು ಅಟ್ಲೀಸ್ಟ್ ಒಂದು 3 ಡೇಸ್ ಆದರೂ ಇರೋ ಅಷ್ಟು ಇರ್ತಿತ್ತೇನೋ, ಬಟ್ ಆ ಟೈಮ್ಗಳಲ್ಲಿ ಗೊತ್ತಲ್ಲ, ಇರೋದಕ್ಕೂ ಆಗೋದಿಲ್ಲ. ಇನ್ನು ಮಕ್ಕಳಾದ್ಮೇಲೆ ಅವರು ಸ್ಕೂಲಿಗೆ ಹೊರಡುವಾಗ, ಸ್ಕೂಲಿಗೆ ನಾವು ಕಳ್ಸೋಕೆ ಶುರು ಮಾಡಿದ್ಮೇಲಂತೂ ಹೋಗಿ ಒಂದಿನ ಇರ್ತೀವಿ ಅನ್ನೋದು ಕೂಡ ಅಪರೂಪ ಆಗ್ಬಿಡುತ್ತೆ. ಇನ್ನು ಮಕ್ಳದ್ದು ಈ ಸಮ್ಮರ್ ಹಾಲಿಡೇಸ್ ಅದು ಇದು ಅಂತ ಬಂದರೆ ಮಾತ್ರ ನಾವು ಕೂಡ ಹೋಗಿ ಒಂದು 3 ಡೇಸ್ 4 ಡೇಸ್ ಇರೋದು ಕಮ್ಮಿನೇ, ಹಂಗಾಗ್ಬಿಡುತ್ತೆ. ಅದೊಂಥರ ಎಷ್ಟು ಬೇಜಾರಾಗ್ಬಿಡುತ್ತೆ ಅಂದರೆ ನನಗಂತೂ ಒಂದೊಂದ್ಸರಿ ತುಂಬಾ ಬೇಜಾರಾಗ್ಬಿಡುತ್ತೆ. ಹೋಗಿ ನಾವು ವಾಪಸ್ ಮನೆಗೆ ಬರ್ತೀವಿ ಅಂದರೆ, ಆ ಬಂದಮೇಲೆ ಅದು ಹಾಗೆ ಹೋಗಿ ಹಾಗೆ ಬಂದ್ಬಿಡ್ತೀವಿ ಅಂದರೆ ಆ ಫೀಲ್ ಇರೋದಿಲ್ಲ. ಒಂದು ನೈಟ್ ಇದ್ಬಿಟ್ಟು ಬರ್ತೀವಲ್ಲ, ಆ ಟೈಮ್ ಮನೆಗೆ ಬಂದಮೇಲೆ ಒಂದು 3 ಡೇಸ್ 4 ಡೇಸ್ ಆದರೂ ಒಂಥರ ಬೇಜಾರಲ್ಲೇ ಇರ್ತೀನಿ. ನನಗಂತೂ ಈ ವಿಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಒಂದು ನಾನು ಬಂದು ಮಂಡೇ, ಟ್ಯೂಸ್ಡೇ, ವೆಡ್ನೆಸ್ಡೇ ನನಗಂತೂ ಒಂಥರ ಬೇಜಾರಾಗ್ತಿತ್ತು. ಈ ಸರಿ ಕೂಡ ಒಂಥರ ಖುಷಿ ಖುಷಿ ಎಷ್ಟೇ ಇದ್ರೂ ಏನೋ ಒಂದು ಮಿಸ್ ಆಗಿದೆಯಲ್ಲ ಅನ್ನೋ ಬೇಜಾರು. ಮತ್ತು ಆ ಇಂಟ್ರೆಸ್ಟೇ ಇರೋದಿಲ್ಲ ಮನೆಯಲ್ಲಿ. ಇದಾಗಿತ್ತು ನನ್ನ ವ್ಲಾಗ್. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.